ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ ತಮ್ಮೆಲ್ಲರಿಗೂ.
ಸ್ವಾಗತ, ಸುಸ್ವಾಗತ, ನಮಸ್ಕಾರಗಳು ನಿಮಗೆ.
Anand Kannada Vlogs ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸ್ವಾಗತ
ನಾವೆಲ್ಲರೂ ಆನಂದಮಯವಾಗಿರೋಣ ಸ್ನೇಹಿತರೆ
ಅಂತೇಳಿ ನೀವು ಆನಂದವಾಗಿದ್ದೀರಂತ ನಾವು ತಿಳ್ಕೊತೀವಿ, ನಾವು ಆನಂದವಾಗಿದ್ದೀವಿ. ನಿಮ್ಮನ್ನೆಲ್ಲರೂ ದೇವರ ಆನಂದವಾಗಿಡ್ಲಿ ಅಂತ ಹೇಳ್ತಾ ಇವತ್ತಿನ ದಿವಸ ನೋಡ್ರಿ, ವಿಶೇಷ ಅಂದ್ರೆ ಹೆಸರು ಬ್ಯಾಳಿ ಉಂಡೆ. ಹೆಸರು ಬೇಳೆ ಅಂದ್ರೆ ಇದು ಬೆನ್ನದ ರೀ. ಹೆಸರು ಬೇಳೆ ಅಂದ್ರೆ ಬೆಣ್ಣೆ ತೆಗಿಲಾರ್ದು, ಈ ರೀತಿ ಬೆನ್ನಿದ್ದ ಹೆಸರು ಬೇಳೆ ಅದ ರೀ. ಇದು ಒಡೆದದ್ದು. ಈ ಬ್ಯಾಳೆಯ ಉಂಡೆ ಮಾಡುವ ವಿಧಾನವನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಹೇಳ್ತೀನಿ, ಬನ್ನಿ ನೋಡೋಣ.
ಸ್ನೇಹಿತರೆ, ಹೆಸರು ಬೇಳೆ ಉಂಡಿ ಯಾವ ರೀತಿ ಮಾಡೋದಂತ ವೀಕ್ಷಣೆ ಮಾಡೋಣಂತ ಬರ್ರಿ ನೋಡೋಣಂತ.
ಸ್ನೇಹಿತರೆ, ಈಗ ಹೆಸರು ಬೇಳೆ ತೋರಿಸಿದ್ನೆಲ್ಲ, ಅದನ್ನೊಂದು ಬೌಲ್ ತೊಗೊಂಡಿನಿ, ಹಾಕ್ತೀನಿ. ಉರಿ ಸಣ್ಣ ಇಟ್ಟ ಹುರ್ಕೋತೀನಿ ರೀ. ಇದು ಸಣ್ಣ ಇಟ್ಟು ಹುರಿಬೇಕ್ರಿ ಇದನ್ನು. ಏನ್ರಿ ಹೊತ್ತಲಾರ್ದಂಗೆ ಹುರ್ಕೋಬೇಕ್ರಿ. ಇದು ಆ ಹೆಸರು ಬೇಳೆನ ಬೇರೆ, ಈ ಹೆಸರು ಬೇಳೆ ಬೇರೆ. ಇದಕ್ಕೆ ಬೆನ್ನದ ರೀ. ಇದು ಅದು ಹೆಸರು ಬೇಳೆ ಬೆನ್ನ ತೆಗೆದಿದ್ದಿರ್ತದೆ ರೀ. ಇದು ಹೆಸರನ್ನು ನಾವು ಒಡೆದಿದ್ದಿರ್ತದೆ ರೀ. ಇದು ಭಾರಿ ಟೇಸ್ಟಿ ರೀ ಮತ್ತು ಹೆಲ್ತಿ ರೀ. ಮತ್ತು ಯಾರಿಗೆ ಆರೋಗ್ಯ ಇಲ್ಲ ಅಂತಂದ್ರೆ ಯಾವುದೇ ಪತ್ತೆಗೆ ಇದ್ರೆ ಇದ್ರ ಉಂಡೆ ಮಾಡಿ ತಿನ್ನಿಸ್ಬೋದು ರೀ. ಇದರಿಂದ ಶಕ್ತಿ ಬರ್ತದೆ ರೀ. ಅದಕ್ಕೆಲ್ಲ ಇದಕ್ಕೆ HB ಕಮ್ಮಿ ಆಗಿದ್ರು ಕೂಡ ಈ HB ಜಾಸ್ತಿ ಆಕತ್ತೆ ರೀ. ಮತ್ತು ಯಾವುದೇ ರೀತಿ ನಿಮ್ಗೆ ಅಶಕ್ತನ ವೀಕ್ನೆಸ್ ಇದ್ದರೂ ಕೂಡ ಈ ಹೆಸರು ಬೇಳೆ ಉಂಡೆ ನೀವು ತಿನ್ನೋದ್ರಿಂದ ದಿನ ಒಂದು ಉಂಡೆ ಮಾಡಿ ತಿಂದ್ರಂತೂ ಭಾಳ ಚಲೋ ರೀ.
ಹ್ಞೂ ರೀ.
ಅದು ಅಗ್ರಿ ಪ್ಯೂವರ್ ತುಪ್ಪದಾಗ ಹಾಕಿ ಮಾಡಿದ್ರಂತೂ ಭಾಳ ಉತ್ತಮ ರೀ. ಅದು ಕೆಳಗಡೆ ಪ್ಯೂವರ್ ತುಪ್ಪ ಸಿಗಲ್ಲ ಅನಿವಾರ್ಯ, ಅದಕ್ಕೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ತುಪ್ಪನ ಹಾಕಿ ನೀವು ಈ ರೀತಿ ಮಾಡುವ. ಈಗ ನಾನು ಸಣ್ಣಂಗೆ ಹುರ್ಕೊಳಕತ್ತೀನಿ ರೀ.
ಬರ್ಸನ್ ಸಣ್ಣ ಇರ್ಲನ್ರಿ ಅಜ್ಜರಿ.
ಹಾಂ, ಬರ್ಸನ್ ಸಣ್ಣ ಇರಲಿ.
ನೋಡಿ ಸ್ನೇಹಿತರೆ, ಇದು ಪೂರ್ತಿ ಕೆಂಪಾಗ್ಬೇಕನ್ರಿ ಅದನ್ನ.
ಹಾಂ ಹಾಂ, ಸ್ವಲ್ಪ ಕೆಂಪಾಗು,
ನೋಡಿ ಸ್ನೇಹಿತರೆ, ಇದು ಪೂರಾ ಕೆಂಪಗಾಗಬೇಕು. ಸ್ವಲ್ಪ ಕೆಂಪಗಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೇನಂತ್ರಿ.
ಕೆಂಪಾಗಬೇಕು, ಸ್ಮೆಲ್ ಬರಾಕತ್ತೈತೆ ಹುರಿದಿದ್ದು.
ಹುರಿದ ಸ್ಮೆಲ್ ಬರ್ಬೇಕ್ರಿ ಸ್ನೇಹಿತರೆ, ಆ ರೀತಿ ಹುರ್ಕೋಬೇಕು.
ಮತ್ತು ಒಲಿ ಜೋರಿಟ್ರೆ ಹೊತ್ತು ಬಿಡ್ತೈತಿ, ಸರಿಯಾಗಲ್ಲ. ಸಣ್ಣ ಉರಿ ಒಲಿ ಇಟ್ಕೊಂಡು ಹುರಿಬೇಕು ಇದನ್ನು. ನೋಡಿ ಸ್ನೇಹಿತರೆ, ಒಂದು ಟಿಪ್ಸ, ನಾವು ಯಾವುದೇ ಬಜಾರ್ದಿಂದ ಕಾಯಿಪಲ್ಯ ತಂದೀವಿ ಅಂದ್ರೆ ಹಸಿಮೆಣಸಿನ್ಕಾಯಿ, ಕಾಯಿಪಲ್ಯ, ಸೊಪ್ಪು ಪದಾರ್ಥಗಳನ್ನ ನಾವೇನು ಮಾಡ್ಬೇಕು, ಶಿಸ್ತಾಗಿ ತೊಳೆದು ಸ್ವಲ್ಪ ಗಾಳಿಗೆ ಆರಿಟ್ಟು ಅದನ್ನು ಸೋಸಿ ನಾವೇನು ಮಾಡಿದ್ವಿ, ತೆಳಗೊಂದು ಬಿಳಿ ಪೇಪರ್ ಹಾಕಿ ಅದ್ರ ಸುತ್ತ ರೌಂಡಾಗಿ ಒಂದು ಡಬ್ಬಿ ಒಳಗೆ, ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಗಟ್ಟಿಯಾಗಿ ಮುಚ್ಚಿಟ್ರೆ ನಿಮ್ಗೆ ಕೆಡೋದಿಲ್ಲ. ಯಾವ್ದು ಮೆಣಸಿನ್ಕಾಯಿ ಆಗಲಿ ಅಥವಾ ಯಾವುದೇ ವೆಜಿಟೇಬಲ್ ಆಗಲಿ ಯಾವುದು ನಿಮ್ಗೆ ಹಾಳಾಗೋದಿಲ್ಲ. ಅದಕ್ಕೆ ನೀವು ಈ ರೀತಿ ಮಾಡಿ ಟೊಮೆಟೊ ಕೂಡ ಶಿಸ್ತಾಗಿ ಒರೆಸಿ ಮಾಡಿ ಶಿಸ್ತಾಗಿ ಮ್ಯಾಲೆ ತಳ ಮುಚ್ಚಿಟ್ರು ಅದು ಕೆಡೋದಿಲ್ಲ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ತಂದ ಪದಾರ್ಥವನ್ನು 8 ದಿವಸದವರೆಗೆ ನೀವು ಆರಾಮವಾಗಿ ಉಪಯೋಗ ಮಾಡ್ಬೋದು.
ಈಗ ಸ್ವಲ್ಪ ಹುರ್ಕೊಂಡು ಕೆಂಪಗಾಗತ್ತೈತ್ರಿ, ಇನ್ನೊಂದು ಸ್ವಲ್ಪ ಕೆಂಪಗಾಗಲಿ ಅದು.
ಆ ಸ್ನೇಹಿತರೆ ನೋಡ್ರಿ, ಈಗ ಪೂರ್ತಿ ಉರಿದಿರೋ ಇದನ್ನ ಪೂರ ಕೆಂಪಗಾಗೈತ್ರಿ. ಈಗ ನೋಡಿ ಸ್ನೇಹಿತರೆ, ಚೇಂಜ್ ಐತಿ ಕಲರ್.
ಕೆಂಪಾಗ್ಯಾವ್ರ, ಚೇಂಜ್ ಆಗೈತ್ರಿ ಕಲರ್ ರೀ.
ಈಗ ಈ ಒಂದು 10 ನಿಮಿಷ ಆರಕ್ ಬಿಡ್ತೀರಿ, ಒಂದು 10 ನಿಮಿಷ ಒಂದು 5 ನಿಮಿಷ ಆರಕ್ ಬಿಟ್ಟಿನೈತಿ. ಇದನ್ನ ಪೂರ್ತಿ ಮಿಕ್ಸರ್ ಹಾಕ್ಸೋತಿರಿ ಇದನ್ನ. ಆ ಸ್ನೇಹಿತರೆ, ಈಗ ಆರೈತ್ರಿ. ಈಗ ಒಂದು 5-10 ನಿಮಿಷ ಆರಿಸಿರಿ. ಈಗ ಏನೈತಿ ಇದಕ್ಕೆ ಏನು ಇದನ್ನ
ಮಿಕ್ಸರ್ ಬಾಂಡಿಗೆ ಹಚ್ಚಿ ಪೌಡ್ರ್ ಮಾಡ್ಕೊತೀನಿ ರೀ ಹಿಟ್ಟು ಇದನ್ನು.
ಆ ಪೌಡರ್ ಮಾಡ್ಕೋತೀರಿ.
ಹಾಂ, ಸಾವಕಾಶ ಹಾಕ.
ಬನ್ನಿ
ಹಾಂ ಹಾಂ ನೋಡಿರಿ ಸ್ನೇಹಿತರೆ, ಹಿಟ್ಟು ರೀತಿ ಸಣ್ಣ ಆಗೈತಿ. ಎಷ್ಟು ಸಾಧ್ಯ ಐತಿ ಅಷ್ಟು ಸಣ್ಣ ಮಾಡ್ಕೋಬೇಕ್ರಿ ಇದನ್ನು. ಎಷ್ಟು ಸಣ್ಣ ಆಕತಿ ಅಷ್ಟು ಚಲೋ ಆಕಾವ್ ನೋಡ್ರಿ. ನೋಡಿ ಸ್ನೇಹಿತರೆ, ಈಗ ತುಪ್ಪ ಹಾಕ್ತೀನಿ ರೀ ಇದಕ್ಕೆ. ಎಷ್ಟು ತುಪ್ಪ ಹಾಕ್ತೀವಿ ಅಷ್ಟು ಚಲೋ ಆಕತ್ರಿ. ಮತ್ತೀಗ ನಾವು ಬೇಕಾದಂಗೆ ಬೇಕಾದಂಗೆ ಹುರಿದಂಗೆ ಹುರಿದಂಗೆ ತುಪ್ಪ ಹಾಕೋಬೇಕು. ನಾವು ಬೇಸನ್ ಉಂಡೆ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಇದು ಅದೇ ಕ್ರಮದಾಗ ಮಾಡ್ಬೇಕು ರೀ. ಈಗ ತುಪ್ಪ ಕಾಯ್ತದ ರೀ. ಕಾಯಿನ ನಾವೇ ಇದೇನು ನಾವು ಮಿಕ್ಸರ್ ಹೆಚ್ಚಿಲ್ಲ ಈ ಹಿಟ್ಟು ಅದಕ್ಕೆ ಹಾಕ್ಬೇಕು ರೀ. ಹಾಕಿ ಕಾಯಿಸ್ಕೋತಿರ್ಬೇಕು ರೀ. ಅದ್ರ ಬೇಸನ್ ಉಂಡಿಗತ್ಲೆ ಇದನ್ನು ಹುರ್ಕೊಂಡಿವಿ ಅಂದ್ರೆ ಹದ ಬರ್ತೈತೆ ರೀ. ಆಮೇಲೆ ಉಂಡೆ ಕಟ್ಕೋಬೇಕು ರೀ. ಅದಕ್ಕೆ ಹೇಳ್ತೀನಿ ನೋಡ್ರಿ, ಈಗ ಕದತ್ರೀಗ ಒಲಿ ಸಣ್ಣ ಮಾಡ್ಕೊಂಡೀನಿ ರೀ. ಈಗ ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ, ಒಲಿ ಸಣ್ಣ ಇಟ್ಕೋಬೇಕ್ರಿ, ಅಂದ್ರೆ ಹೊತ್ತಂಗಲ್ಲ. ಚೆನ್ನಾಗಿ ತುಂಬ ಎಲ್ಲ ಕಾಯಿಸ್ಬೇಕಂದ್ರೆ. ಹಾಂ, ತಳಕ್ಕೆ ತಳಕ್ಕೆ ಇಲ್ಲಿ ನಡು ಕಾಯಿರ್ಸ್. ಹಾಂ, ಅಲ್ಲಿ ಉರಿ ಎಬ್ತೈತಿ, ಹತ್ತಬಾರ್ದತ್ತೆ, ನಾವು ಜಾಗೃತಿ ವಹಿಸ್ಬೇಕು.
ಸ್ನೇಹಿತರೆ, ಇದು ಸಂಪೂರ್ಣವಾಗಿ ಏನಂತಾರ ಪೂರ ತುಪ್ಪದಾಗ ಹುರಿಬೇಕ್ರಿ ಇದನ್ನ. ಬೇಸನ್ ಉಂಡಿ ಮತ್ತು ಗೋಧಿ ಹಿಟ್ಟಿನ ಉಂಡಿ ಇವೇನಂತಾರ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕ ಇದು ಉದಯ ಉತ್ತರ ಕರ್ನಾಟಕ ಚಾನಲ್ ಹಾಕಿವಿ ಸ್ನೇಹಿತರೆ, ಅಪ್ಲೋಡ್ ಮಾಡೀವಿ.
ಅದನ್ನ ನೋಡ್ರಿ, ಅದನ್ನು ನೀವು ಆ ರೀತಿ ನಾವು ಮಾಡ್ರಿ. ಇದು ಗೋಧಿ ಉಂಡೆ ಮತ್ತು ಬೇಸನ್ ಉಂಡೆ, ಗೋಧಿ ಹಿಟ್ಟಿನ ಉಂಡೆ, ಬೇಸನ್ ಉಂಡೆ ಮಾಡಿ ಹಾಕಿವು, ಮತ್ತು ಅಂಟಿನ ಉಂಡೆ ಮಾಡಿ ಹಾಕಿವು, ಆಮೇಲೆ ಶೇಂಗಾದ ಉಂಡೆ ಮಾಡಿ ಹಾಕಿವು. ಇವು ಏನೈತಿ ನೀವು ಉದಯ ಉತ್ತರ ಕರ್ನಾಟಕ ಲಾಕ್ಸ್ದಾಗ ಸಿಗ್ತಾವು. ನೀವು ಅದನ್ನು ನೋಡಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಅಲ್ಲಿ ಕೂಡ ನಾವು ಮಾಡಿರ್ತೀವಿ ನೋಡ್ರಿ. ಈಗ ನೋಡ್ರಿ ಕಲರ್ ಹೆಂಗೆ ಚೇಂಜ್ ಆಯ್ತು. ಈಗ
ನೋಡಿ ಸ್ನೇಹಿತರೆ, ಸ್ವಲ್ಪ ನೋಡ್ರಿ, ಈಗ ತುಪ್ಪದ ಪೂರ್ತಿ ಇದಾಗೈತಿ. ಈಗ ಒಂದು ಸ್ವಲ್ಪ ಬಣ್ಣ ಚೇಂಜ್ ಐತ್ರಿ ಹತ್ರದ. ಈಗ
ಸಣ್ಣ ಉರಿ ಇಟ್ಕೊಂಡು ಹುರಿಬೇಕ್ರಿ.
ಸಣ್ಣ ಬಿಟ್ಕೊಂಡು ಹುರಿಬೇಕ್ರಿ ಇದನ್ನ. ಮತ್ತು ಹಿಂಗೆ ಸ್ವಲ್ಪ ಗಂಟೆ ಗಂಟಾಗಿದ್ರೆ ಸ್ವಲ್ಪ ಹೊಡ್ಕೋಬೇಕ್ರಿ ಅದನ್ನ.
ಹಾಂ ನೋಡಿ ಸ್ನೇಹಿತರೆ, ಈಗ ಪೂರಾ ಹುರಿದತಿ ನೋಡಿ. ತುಪ್ಪ ತುಪ್ಪ ಹೆಂಗೆ ಕಾಣಕತ್ತೈತಿ ಈಗ. ಈ ರೀತಿ ತುಪ್ಪ ತುಪ್ಪ ಕಾಣಬೇಕು ನೋಡ್ರಿ. ಈಗ ತುಪ್ಪ ಎಲ್ಲ ಬಿಡಾಕತ್ತೈತಿ ಇದು. ಈ ರೀತಿ ಆಗು. ಇದು ಯಾಕೆ ಹೆಸರಾಗೈತೆ ಅಂದ್ರೆ, ಇದು ಹೆಸರು ಕಾಳದಿಂದ ಒಡೆದು ಮಾಡಿದ ಬ್ಯಾಳಿ ಮಾಡಿದ್ರಿ. ಅದು ಹೆಸರು ಬ್ಯಾಳಿನೇ ಬೇರೆ ಇರ್ತೈತಿ ರೀ ಅದು. ಅದಕ್ಕೆ ಅದು ಕಲರ ಬೇರೆ ಬರ್ತದೆ, ಇದಕ್ಕೆ ಬೇರೆ ಬರ್ತದೆ ರೀ. ಹಾಂ
ಆರಕ್ಕೆ ಬಿಡ್ತೀರ ಅದನ್ನ. ಆರಿದ ಬಳಕ ಏನೈತಿ, ಉಂಡಿ ಕಟ್ಟೋದು ಯಾವ ರೀತಿ ಐತೆ ಅಪ್ಪಾಜಿಯವ್ರು ನಿಮ್ಗೆ ತೋರಿಸ್ಕೊಡ್ತಾರೆ ರೀ.
ಹ್ಞೂ ರೀ. ಹಾಂ ಸ್ನೇಹಿತರೆ ನೋಡ್ರಿ, ಹೆಸರು ಇದು ಹೆಸರು ಬ್ಯಾಳಿನ ಹುರಿದಿನೆಲ್ಲ ಬೆನ್ನಿದ್ದು ರೆಡಿ ಆಗೈತಿ. ಈಗ ಇನ್ನೇನು ಮಾಡ್ತೀನಿ, ಉಂಡೆ ಕಟ್ಕೊಳಕ್ಕೆ ತಯಾರು ಮಾಡ್ತೀನಿ ರೀ. ಇದಕ್ಕೆ ಸಕ್ರೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ತೀನಿ ರೀ.
ನಾವು ಸಕ್ಕರೆ ಪ್ರಮಾಣ ನೋಡ್ಕೊಂಡು ಹಾಕ್ಬೇಕ್ರಿ. ಈಗ ಸ್ವಲ್ಪ ಹಾಕಿನಿ, ಮತ್ತೆ ಬೇಕಾ ಮತ್ತೆ ಹಾಕೋತೀನಿ ರೀ. ಸಕ್ಕರೆ ಸ್ವಲ್ಪ ಹೆಚ್ಚಿಗೆ ಮಿಕ್ಸರ್ ಹಾಕಿಟ್ಟಿನಿ. ಸ್ವಲ್ಪ ಏಲಕ್ಕಿ ನೋಡಿರಿ, ಏಲಕ್ಕಿ ಪೌಡ್ರ್ ಹಾಕ್ತೀನಿ.
ಹೊಟ್ಟೆ ಹಾಕ್ಲೇನ್ರಿ?
ಹಾಂ, ಇದೇನಾಗೈತಿ ಈಗ ಉಗುರು ಬಿಸಿ ಆಗೈತಿ ಈಗ ಪೂರಾ.
ಸ್ವಲ್ಪ ಸ್ವಲ್ಪ ಹಾಕ್ಲು, ಸ್ವಲ್ಪ ಹೊಟ್ಟೆ ಹಾಕ್ಲ್ರಿ.
ಹಾಂ, ಅಟ್ಟು ಹಾಕು. ಈಗ ನೋಡಿರಿ ಚೆನ್ನಾಗಿ ಈಗ ಮಿಕ್ಸರ್ನ ಮಾಡ್ಕೋಬೇಕ್ರಿ ಹಿಂಗೆ ಈ ರೀತಿಯಾಗಿ. ಸೊ ಈಗ ಆ ರೀತಿಗೆ ಕೈಲಿ ತಿಕ್ಕಿ ಕಟ್ಕೋಬೇಕ್ರಿ. ಈಗ ಸುಡಂಗಲ್ಲ. ಆ ರೀತಿ ಹತ್ರ ಈಗ ಚಮಚಕ್ಕಿಂತ ಕೈ ಆಡಿಸೋದು ಅವಶ್ಯಕತೆ ಇಲ್ಲ, ಕೈಲಿ ತಿಕ್ಕಿ ಕಟ್ಕೋಬೇಕ್ರಿ. ಈಗ ನೋಡ್ರಿ ಈ ರೀತಿ ಚೆನ್ನಾಗಿ ಕಲಿಸ್ಬೇಕ್ರಿ. ಪ್ಯೂರ್ ಬೆಣ್ಣೆ ಕಾಸಿದ ತುಪ್ಪ ರೀ ಇದು, ಮನೆಯಲ್ಲಿ ತಯಾರು ಮಾಡಿದ ತುಪ್ಪ. ಆರೋಗ್ಯಕರವಾದ ಹೆಸರಿನ ಉಂಡೆ ರೆಡಿ ಆಗ್ತದೆ ಈಗ. ನೋಡಿರಿ ಸ್ನೇಹಿತರೆ, ಸಕ್ಕರೆ ಕಡಿಮೆ ನಿಸ್ತು, ಮತ್ತೊಂದಿಟ್ಟು ಸಕ್ಕರೆ ಹಾಕ್ಕೊಂಡಿನಿ ಈಗ. ಏನ್ರಿ ಇದೇ ರೀತಿ ನಾನು ಉದಯ ಉತ್ತರ ಕರ್ನಾಟಕಲಾಗದಾಗ ಬೆಲ್ಲ ಹಾಕಿದ
ಹೆಸರು ಬೇಳೆ ಉಂಡೆ ಮಾಡಿವ್ರಿ ಅಲ್ಲಿ.
ಹೆಸರು ಬೇಳೆ ಉಂಡೆ ಮಾಡೀವ್ರಿ, ಬೆಲ್ಲ ಹಾಕಿ ಮಾಡೀವ್ರಿ. ಅದನ್ನು ನೀವು ನೋಡಿರಿ, ಕಮೆಂಟ್ ಮಾಡಿರಿ. ಅದರಲ್ಲಿ ಬೆಲ್ಲ ಹಾಕಿವಿ, ಅದರಲ್ಲಿ ಸಕ್ಕರೆ ಹಾಕಿವ್ರಿ. ಏನ್ರಿ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್. ಅದು ಬ್ಯಾಳೆ ಅಷ್ಟೇ ಇದೆ ರೀ, ಇದು ಬೆನ್ನ ಬೇಳೆ ಅದ ರೀ, ಬೆಣ್ಣ ಇರ್ತದೆ. ಮ್ಯಾಲೆ ಹೆಸರಿನ ಹೊಟ್ಟೆ ತರಲ್ಲ ಸೊಟ್ಟಿ, ಅದು ಹುಚ್ಚಿರಾಗಲ್ಲ ರೀ. ಬೆನ್ನ ಇಟ್ಕೊಂಡು ಮಾಡಿದ ಹೆಸರು ರೀ ಇದು. ಅದು ಕೇವಲ ಬೇಳೆ ರೀ, ಬೇಳೆ ಅಟ್ಟು ಮಾಡಿ ತೆಗೆದಿರ್ತದೆ. ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಇಷ್ಟ ರೀ. ಅದರ ಸಕ್ಕರೆ, ಅದರ ಬೆಲ್ಲ ಹಾಕಿದೀವು, ಇದ್ರಾಗ ಸಕ್ಕರೆ ಹಾಕಿದೀವು.
ನಾಗರ ಪಂಚಮಿ ವಿಶೇಷ ಅಡುಗೆಗಳ ಎಲ್ಲ ಪೂರ್ತಿ ಉದಯ ಉತ್ತರ ಕರ್ನಾಟಕ ಲಾಗ್ ಚಾನಲ್ ಇದೆ ಸ್ನೇಹಿತರೆ, ಅಲ್ಲಿ ವೀಕ್ಷಣೆ ಮಾಡ್ರಿ.
ನೋಡ್ರಿ ಈ ರೀತಿ ಹದ ಆಗ್ಬೇಕ್ರಿ.
ಆ ಸ್ನೇಹಿತರೆ ನೋಡ್ರಿ, ಈಗ ಅಜ್ಜಾರ ಉಂಡಿ ಉಂಡಿ ಕಟ್ತಾರೆ ನೋಡ್ರಿ, ಯಾವ ರೀತಿ ಇತ್ಕತ್ತಾರ ಅದ್ರ ಪೂರ.
ಹಿಂಗೆ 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 ತಿಕ್ಕೋಬೇಕ್ರಿ. ಹಿಂಗೆ ಎಷ್ಟು ತಿಕ್ಕೋತೀವು ಒಳಗಿನ ತುಪ್ಪ, ಅದಕ್ಕೆ ಚಲೋ ತುಪ್ಪ ಸಕ್ಕರೆ ಮಿಶ್ರಣ ಆಕತ್ರಿ. ಮಟ್ಟ ಉಂಡೆ ಕಟ್ಟಾಕ ಹದ ಬರ್ತದೆ ನೋಡ್ರಿ. ಹಿಂಗೆ ತಿಕ್ಕೋಬೇಕು ಎರಡು ಕೈಲಿಂದ, ಹಿಂಗೆ ಒಂದು ತಳಗಿಟ್ಟು ಒಂದು ಕೈ ಮ್ಯಾಲಿಟ್ಟ ಈ ರೀತಿ ತಿಕ್ಕೋಬೇಕ್ರಿ. ತಿಕ್ಕೋದ್ರಿಂದ ಹದ ಬರ್ತೈತೆ ರೀ ಇದು. ನೋಡ್ರಿ ಈಗ ನಾವು ಯಾವ ಸೈಜ್ ಬೇಕು ಆ ಸೈಜ್ ಉಂಡೆ ಕಟ್ಕೋಬೋದು ರೀ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನಮ್ಗೆ ಬೇಕಾದ ಸೈಜ್ ಒಳಗೆ ಸ್ನೇಹಿತರೆ, ಇಟ್ಟ ಹತ್ರ ಇಟ್ಟ ಹತ್ರ ದೊಡ್ಡ ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು, ಸಣ್ಣ ಬೇಕಾದ್ರೆ ಸಣ್ಣದು ಮಾಡ್ಕೋಬೋದು ಉಂಡಿ.
ಹಾಂ, ಇದ್ರ ಮೇಲೆ ಒಂದು ಏನು ಮಾಡೋದು ರೀ, ಒಂದು ಕಾಜು ಒತ್ತಿ ಗೋಡಂಬಿ ಇಟ್ಬಿಡೋದು ರೀ.
ಗೋಡಂಬಿ ರೀ, ಗೋಡಂಬಿ ಇಟ್ಬಿಡೋದು.
ನೋಡ್ರಿ ಅದೇ ರೀತಿ ಈ ರೀತಿ ಒತ್ತಿ ಒತ್ತಿ ಕಟ್ಕೋಬೇಕ್ರಿ ಹಿಂಗೆ. ಇದು ನೋಡ್ರಿ ಹಸಿರಾಗೈತೆ ಉಂಡ್ರಿ. ಹಾಂ, ಎಷ್ಟು ನೈಸ್ ಆಗೈತೆ ನೋಡ್ರಿ. ಇದ್ರ ಮೇಲೆ ಒಂದು ಕಾಜು ಹಿಂಗೆ ಒತ್ತಿ ಹಿಂಗೆ ಇಟ್ಬಿಡೋದು ರೀ. ಇದೇ ರೀತಿಯಾಗಿ ಎಲ್ಲ ಉಂಡೆ ನಾ ಕಟ್ಕೋತೀನಿ ರೀ. ಈಗ ನೋಡಿರಿ ಸ್ನೇಹಿತರೆ, ಹೆಸರು ಕಾಳು ಉಂಡೆ ರೆಡಿ ಆಗೈತೆ ನೋಡ್ರಿ. ಈಗ ಈ ರೀತಿ ಹಸರಾಗ್ಯಾವ ಇವು,
ಆ ಸ್ನೇಹಿತರೆ, ಹೆಸರುಬೇಳೆ ಉಂಡಿ ತಯಾರಾಗೈತ್ರಿ.
ತಯಾರಾಗೈತೆ ರೀ.
ಇದನ್ನೈತಿ ಬೆಲ್ಲ, ಇದನ್ನೈತ್ರಲ್ಲ ಸಕ್ಕರೆ ಹಾಕಿ ಮಾಡಿರಿ ಸ್ನೇಹಿತರೆ. ಬೆಲ್ಲ ಹಾಕಿದ ಉಂಡಿ ಏನೈತ್ರಲ್ಲ ನಮ್ಮ ಉದಯ ಉತ್ತರ ಕರ್ನಾಟಕ ಲಾಗ್ ಚಾನಲ್ ಇದೆ ಸ್ನೇಹಿತರೆ.
ಹಾಂ,
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್.
ಮಾಡಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ಮತ್ತು ಪಕ್ಕದಲ್ಲಿರುವ ಗಂಟೆಯನ್ನು ಬಾರಿಸಿರಿ. ಮತ್ತು ನಿಮ್ಮ ಸದಾ ಸಪೋರ್ಟ ಬೆಂಬಲ ನಮ್ಗೆ ಇರಲಿ ಅಂತ ಹೇಳಿ ಇವತ್ತಿನ ದಿವಸ ನಾಗರ ಪಂಚಮಿ ಸಲುವಾಗಿ ವಿಶೇಷ ನಾವು ಹೆಸರು ಕಾಳು ಉಂಡೆ ಹೆಸರು ಕಾಳು ಉಂಡೆ ಮಾಡಿದ್ವಿ ನಾವು, ಭಾರಿ ಟೇಸ್ಟಿ ಅದ್ರಿ ಇದು. ನೋಡ್ರಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋನ ಮುಗಿಸ್ತೀನಿ.
ಈ ಹೆಸರು ಬೇಳೆ ಉಂಡಿಯನ್ನ ಇಲ್ಲಿ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ.
ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.